ಕೆ ಎಸ್ ಆರ್ ಟಿ ಸಿಯಲ್ಲಿ ಸಾವಿರಾರು ಜನನ ಇಲ್ಲಿಂದ ಟ್ರಾನ್ಸ್ಫರ್, ವಿಭಾಗದಿಂದ ವಿಭಾಗಕ್ಕೆ ಟ್ರಾನ್ಸ್ಫರ್ ಆದ. ಅಂದಿನ ಸರ್ಕಾರ ಬೊಮ್ಮಾಯಿಯವರು, ಬಸವರಾಜ ಬೊಮ್ಮಾಯಿಯವರು, ಶ್ರೀರಾಮುಲು ಅವರು ಇದ್ದರು ಸಾರಿಗೆ ಸಚಿವರಾಗಿ. ಅವ್ರ ಬಳಿ ನಮ್ಮ ಸಂಘಟನೆ ಹೋಗಿ, ಇಲ್ಲ ಸರ್, ಎರಡು ಸಾವಿರದ ಎಂಟುನೂರು ಜನ ನೀವು ಡಿಸ್ಮಿಸ್ ಮಾಡಿದಿರ, ಅವರ ಕುಟುಂಬಗಳು ಬೀದಿ ಪಾಲಾಗೋತವೆ ಅಂತ ಹೇಳಿ ಅವ್ರ ಒತ್ತಡ ತಂದು ನಮ್ಮ ಸಂಘಟನೆಯಿಂದ ಅವ್ರಿಗೆ ಒಂದು ಸಣ್ಣ ಪನಿಷ್ಮೆಂಟಿಂದ ಎಲ್ಲರನ್ನೂ ಸಂಸ್ಥೆಗೆ ಕೆಲಸಕ್ಕೆ ತೆಗಳಕ್ಕೆ ತೆಗಳಕ್ಕೆ ನಮ್ಮ ಸಂಘ ಪ್ರ ಉತ್ತುತ್ತಮವಾಗಿ ಕೆಲಸ ಮಾಡಿದೆ. ಅದರಂತೆ ಎಲ್ಲರೂ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಅಷ್ಟರೊಳಗೆ ಆರು ತಿಂಗಳೊಳಗೆ ಒಂದು ಹತ್ತು ಜನ ಕಾರ್ಮಿಕರು ನಮ್ಗೆ ನೋವಾಗ್ತಿದೆ, ಸೂಸೈಡ್ ಮಾಡ್ಕೊಬಿಟ್ರು. ಮನೆ ತೊಂದರೆನೋ ಇನ್ನೊಂದು ಮತ್ತೊಂದು ಯಾವುದೋ ಗೊತ್ತಿಲ್ಲ, ಹತ್ತು ಜನ ಸೂಸೈಡ್ ಮಾಡ್ಕೊಂಡ್ರು. ಬಿಜಾಪುರದ ಬಸವ ಕಲ್ಯಾಣದಿಂದ ಒಂದು ಜಾಥಾ ಬರ್ತಾ ಇದೆ, ಪಾದಯಾತ್ರೆ ಅಲ್ಲ ಜಾಥಾ. ನಾನು ಆ ಜಾಥಾದಲ್ಲಿ ಹತ್ತು ದಿನ ಭಾಗಿಯಾಗಿ ಐದು ಜಿಲ್ಲೆ ಎಲ್ಲ ಘಟಕಗಳಿಗೂ ಹೋಗಿ ಕಾರ್ಮಿಕರ ಏನು
ಅತೀತವಾಗಿ ಹೇಳ್ತಾ ಇದ್ದೀನಿ, ನಾವು ರೈತರ ಪರ, ನಾವು ಕಾರ್ಮಿಕರ ಪರ ಅಂತ ಹೇಳಿ ಎಲ್ಲ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರ್ತಾರೆ. ಬಂದ ಮೇಲೆ ಎಲ್ಲ ಸರ್ಕಾರಗಳು ನಾವು ನೋಡಿದಂಗೆ ನಾವು ಕಾರ್ಮಿಕ ಸಂಘಟನೆಯಲ್ಲಿ ಕೆಲಸ ಮಾಡೋದ್ರಿಂದ ಕಾರ್ಮಿಕರ ಬಗ್ಗೆ ಪ್ರತಿ ಹಂತದಲ್ಲೂ ಮಲ್ತಾಯಿದ್ದವ್ರನ್ನೇ ತಲೀತಾ ಇದ್ದಾರೆ ಬಂಧುಗಳೇ. ಪ್ರತಿ ಜಿಲ್ಲೆಯಿಂದಲೂ ಕಾ ನೌಕರರು ಬಂದು ಫ್ರೀಡಂ ಪಾರ್ಕಲ್ಲಿ ತಮ್ಮ ನ್ಯಾಯಕ್ಕೋಸ್ಕರ ಹೋರಾಟ ಮಾಡೋ ದಿಕ್ಕಲ್ಲಿ ನಾವು ಬರ್ತಾ ಇದ್ದೀವಿ. ಅದರಿಂದ ತಾವು ಮಾಧ್ಯಮದವರು ಇದನ್ನೆಲ್ಲ ಮನಗಂಡು ನಮಗೆ ನಾಳೆ ನಾಲ್ಕನೇ ತಾರೀಕು ನಡೆಯುವಂಥ ಈ ಹೋರಾಟಕ್ಕೆ ನಮಗೆ ಬೆಂಬಲ ಕೊಡಬೇಕು. ಮತ್ತು ಈ ಮಾಹಿತಿಗಳನ್ನು ಈ ಥರ ಈ ವಿಚಾರಕ್ಕೋಸ್ಕರ ಇವರು ಪ್ರತಿಭಟನೆ ಮಾಡ್ತಾರಂತ ಈ ಮಾಹಿತಿನ ಸರ್ಕಾರಕ್ಕೆ ಮುಟ್ಟಿಸೋ ಕೆಲಸ ತಾವೆಲ್ಲ ಮಾಡಬೇಕು ಬಂಧುಗಳೇ. ಯಾಕೆಂತ ಹೇಳಿದ್ರೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಮದ್ದೂರ್ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಾವಿವತ್ತು ಇಲ್ಲಿ ಪ್ರೆಸ್ ನೋಟ್ ಮಾಡ್ತಾ ಇರೋದು ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ದಿನ ಸಾಂಕೇತಿಕ ಮುಷ್ ಧರಣಿಗೋಸ್ಕರ ಫ್ರೀಡಮ್ ಪಾರ್ಕ್ನಲ್ಲಿ ಧರಣಿ ಮಾಡೋಕ್ಕೆ ಬಸವ ಕಲ್ಯಾಣದಿಂದ ಜಾಥಾ, ನಿಪ್ಪಾಣಿಯಿಂದ ಜಾಥಾ, ಮೈಸೂರು ಕಡೆಯಿಂದನೂ ಜಾಥಾ ಮಾಡಿ ಸಾವಿರಾರು ಜನ ಸೇರ ಸೇರಲಿದ್ದೇವೆ. ಅದರ ಉದ್ದೇಶ ಇಷ್ಟೇ, ನಮಗೆ ಒಂದು ಒಂದು ಇಪ್ಪತ್ತರಲ್ಲಿ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಅದು ಒಂದು ಒಂದು ಇಪ್ಪತ್ತ್ಮೂರಕ್ಕೆ ಜಾರಿ ಆಯಿತು. ಮೂವತ್ತೆಂಟು ತಿಂಗಳ ನಂತರ ತಡವಾಗಿ ಜಾರಿ ಆಯಿತು. ಅದಕ್ಕೆ ಅಷ್ಟೊತ್ತಿಗೆ ನಾವು ನಮ್ಮ ಕರ್ತವ್ಯ ಮಾಡಿ ಎಲ್ಲ ಡ್ಯೂಟಿ ಮಾಡಿ ಕರ್ತವ್ಯ ಮಾಡಿದ್ದು, ಕೆಲಸ ಮಾಡಿದ್ದು. ಆದರೆ ಹಣ, ವೇತನ ಬಾಕಿ ಹಣ ಇಲ್ಲಿವರೆಗೂ ಕೊಟ್ಟಿಲ್ಲ. ನಿವೃತ್ತ ನಿವೃತ್ತ ನೌಕರರು ಕೊಟ್ಟಿಲ್ಲ, ನಿವೃತ್ತ ನೌಕರರು ಗ್ರ್ಯಾಚ್ಯುಟಿ ಹಣ ಕೊಟ್ಟಿಲ್ಲ. ಈಗ ಒಂದೂವರೆ ವರ್ಷದಿಂದ ನಿವೃತ್ತಿ ಆಗಿರೋರು ಗ್ರ್ಯಾಚ್ಯುಟಿನೂ ಕೊಟ್ಟಿಲ್ಲ, ಇ ಎಲ್ ಎನ್ಕ್ಯಾಶ್ಮೆಂಟ್ ಕೊಟ್ಟಿಲ್ಲ, ಎಲ್ಲ ಬಾಕಿ ಉಳಿಸ್ಕೊಂಡವ್ರೆ. ಈ ಇದರಲ್ಲಿ ಕಾರ್ಮಿಕರಿಗೆ ಒಂದು ಸಫಲತೆ ಕಾಣ್ತಾ ಇಲ್ಲ. ನಿವೃತ್ತ ನೌಕರರು ಏನೋ ಒಂದು ಇಷ್ಟು ಕಾಸು, ಒಂದು ಹತ್ತು ಲಕ್ಷ, ಒಂದು ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಬರ್ತದೆ, ನಾನು ಮಗಳು ಮದುವೆ ಮಾಡಬೇಕು, ಇಲ್ಲ ಎಲ್ಲೋ ಒಂಚೂರು ಮನೆ ಕಟ್ಕೋಬೇಕು ಅನ್ನೋ ದೃಷ್ಟಿ ಇಟ್ಟು ಅವರು ಅರವತ್ತು ವರ್ಷ ತುಂಬಿದ ತಕ್ಷಣ ನಿವೃತ್ತರಾಗ್ತಾರೆ. ಆದರೆ ಅವ್ರಿಗೂ ಸಹ ಒಂದೂವರೆ ವರ್ಷದಿಂದ ಸರಿಯಾಗಿ ಹಣ ಕೊಟ್ಟೇ ಇಲ್ಲ. ಪಿ ಎಫ್ ದುಡ್ಡು.
ಸೊಸೈಟಿ ಇವೆ, ಎರಡು ಮೂರು ಸೊಸೈಟಿ ಇದೆ, ಸಾಲ ತಗೊಂಡಿರ್ತಾರೆ. ಪ್ರತಿ ತಿಂಗಳು ಸಂಬಳದಲ್ಲಿ ಕಡಿತ ಮಾಡ್ತಾರೆ, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ. ಆ ದುಡ್ಡು ಸಹ ಒಂದು ಆರು ತಿಂಗಳ ಎಂಟು ತಿಂಗಳ ಬೇಜಾನ್ ದುಡ್ಡು ಕೋಟಿಗಟ್ಟಲೆ ಕಟ್ಟಿಲ್ಲ. ಇಷ್ಟೆಲ್ಲ ನಾವು ಉತ್ತಮವಾಗಿ ಕೆಲಸ ಮಾಡ್ತಾಯಿದ್ರು ಸಹ ಸಂಸ್ಥೆಯವರಾಗಲಿ ಸರ್ಕಾರ ಆಗಲಿ ಯಾವುದೇ ರೀತಿ ನಮಗೆ ಸವಲತ್ತು ನೀಡಲು ಮುಂದೆ ಬರ್ತಾ ಇಲ್ಲ. ನಾವೇನು ತಿಳಿದಿದ್ದೋ ಏಪ್ರಿಲಲ್ಲಿ ನಮಗೇನೋ ಬಜೆಟಲ್ಲಿ ಅಟ್ಲೀಸ್ಟ್ ಬಜೆಟ್ ಅಲೋಕೇಶನ್ ಆಗ್ತದೆ, ಅಲ್ಲಿಂದ ಆಚೆಗಾದರೂ ನಮ್ಮ ಜೀವನ ಸುಗಮ ಆಗ್ತದೆ ಅಂತ ನಾವು ಆಸೆ ಪಟ್ಟಿದ್ದು. ಆದರೆ ಆ ಬಜೆಟಲ್ಲಿ ಯಾವುದೇ ಒಂದು ನ್ಯಾಯ ಪೈಸಾ ಒಂದು ನಮ್ಮ ಸಾರಿಗೆ ಸಂಸ್ಥೆಗೆ ಕೊಡಲಿಲ್ಲ. ಆ ಕೊಡದ ಕಾರಣ ನಾವು ಹಿಂಗೆ ಕುಂತ್ರೆ ಆಗಲ್ಲ, ನಾವು ಎಚ್ಚೆತ್ಕೋಬೇಕು. ಮಗು ಹತ್ರನೇ ತಾಯಿ ಹಾಲು ಕುಡಿಸೋದು. ನಾವು ಏನಾದರೂ ಮಾಡಿ ಇವ್ರಿಗೆ ಸರ್ಕಾರಕ್ಕೆ ಗಮನ ಸೆಳೆಯೋದು, ಸಂಸ್ಥೆಗೆ ಎಚ್ಚರಿಕೆ ಕಿವಿ ಗಂಟೆ ಗಂಟೆ ತೋರಿಸಲು, ಅವ್ರಿಗೆ ಕರೆಗಂಟೆ ಮಾಡಿ ನಾವು ನೀವು ನಾವು ಇನ್ನು ಹೋರಾಟಕ್ಕೆ ಬರ್ತೀವಿ, ಇದೇ ರೀತಿ ನಾವು ಸೌಮ್ಯವಾಗಿದ್ದರೆ ಏನು ಸರೋಗಲ್ಲ, ನಮ್ಮ ಹೋರಾಟ ಇನ್ಮೇಲೆ ಶುರುವಾಗ್ತದೆ, ನೀವು ಎಷ್ಟೇ ಪ್ರಯತ್ನ ಬಿದ್ದರೂ ನಮಗೇನು ಸವಲತ್ತು ಕೊಡ್ತಾ ಇಲ್ಲ. ಈ ಎಲ್ಲ ಕಾರಣದಿಂದ ಅನೇಕ ಸಮಸ್ಯೆಗಳಿವೆ, ಹೇಳೋಕ್ಕೆ ಇನ್ನೂ ಬೇಜಾರು. ರಜಾ ಸರಿಯಾಗಿ ಕೊಡಲ್ಲ, ಇನ್ ಟೈಮ್ ಕೊಡಲ್ಲ. ನೀವು ನಂಬಿದ್ರು ನಂಬ್ತಾ ಬಿಡ್ತೀರೋ, ಮನೇಲಿ ತಾಯಿ ತೀರೋಗವ್ರೆ ಅಂದರೆ ಆ ಮಣ್ಣು ಗುಂಡಿ ಪಂಡಿ ಒಡೆಯೋದ್ರೊಳಗಾಗಿ ಎರಡು ಸಿಂಗಲ್ ಅವೇ ಮಾಡ್ಕೊಂಬಂದ್ಬಿಡೋಗಪ್ಪ ಅಂತ ಅಧಿಕಾರಿಗಳು ಸಹ ನಮ್ಮ ಸಂಸ್ಥೆಯಲ್ಲಿದ್ದಾರೆ, ಅದು ಕೇಳ್ಪಟ್ಟಿದ್ದೀವಿ.
ನಿಮ್ಮದು ಪ್ರೊಟೆಸ್ಟ್ ಯಾವಾಗ ಸರ್? ಪ್ರೊಟೆಸ್ಟ್ ಯಾವಾಗ ಸರ್?
ಆದ್ದರಿಂದ ನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳು ಫ್ರೀಡಂ ಪಾರ್ಕಲ್ಲಿ ಒಂದು ದಿನ ಸಾಂಕೇತಿಕ ಮುಸ್ ಮುಷ್ಕರ ಇದೆ.
ನಾಲ್ಕನೇ.
ಅದಕ್ಕೆ ತಾವೆಲ್ಲರೂ ಸಹ ಕೈ ಜೋಡಿಸಿ ನಿಮ್ಮ ಸಹಕಾರ ನಾವು ಕೇಳ್ತೀವಿ. ಸಾವಿರಾರು ಜನ ಭಾಗಿಯಾಗ್ತಾರೆ, ಅದಕ್ಕೆ ನಿಮ್ಮ ಸಹಕಾರ ಇರಲಿ. ಇದು ಸರ್ಕಾರಕ್ಕೆ ಎಚ್ಚರಿಕೆ.